ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ನರಸಿಂಹ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನರಸಿಂಹ ಜಯಂತಿ ಬಹಳಷ್ಟು ಜನರು ನಂಗೆ ಕೇಳ್ಬೋದು, 11ನೇ ತಾರೀಕಿದ್ದ ಅದು ನರಸಿಂಹ ಜಯಂತಿ ಕ್ಯಾಲೆಂಡರ್ನಲ್ಲಿ ಕೊಟ್ಟಾರ, ಬೇರೆ ಪಂಚಾಂಗನಲ್ಲಿ ಕೊಟ್ಟಾರ ಅಂಥೇಳಿ. ಆದರೆ ಎಲ್ಲದಕ್ಕೂ ಒಂದು ಸರಿಯಾದ ಸಮಯ ಇರೋ ಹಾಗೆ ನರಸಿಂಹ ದೇವರ ಅವತಾರ ಆಗಿದ್ದು ಇದೇ ಶುಕ್ಲ ಪಕ್ಷದ ತ್ರಯೋದಶಿ ದಿನ. ಸಾಯಂಕಾಲ ಸಮಯದಲ್ಲಿ ನಮಗೆ ತ್ರಯೋದಶಿ ತಿಥಿ ಇರಬೇಕು ಅಂದರೆ ಗೋಧೋಳಿ ಮುಹೂರ್ತದಲ್ಲಿ ತ್ರಯೋದಶಿ ತಿಥಿ ಇದ್ದಾಗ ಮಾತ್ರ ಅದು ನರಸಿಂಹ ಜಯಂತಿ ಆಚರಣೆಗೆ ಬರ್ತದೆ. ಯಾಕಂದರೆ ಸಾಯಂಕಾಲ ಶನಿವಾರ ತ್ರಯೋದಶಿ ತಿಥಿಯಲ್ಲಿ, ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯಲ್ಲಿ ನರಸಿಂಹದೇವರು ಅವತಾರ ಮಾಡಿದರು. 11ನೇ ತಾರೀಕಿಗೆ ಚತುರ್ದಶಿ ಬಂದುಬಿಡ್ತದೆ. ಹೀಗಾಗಿ ನಮಗೆ ಸಾಯಂಕಾಲ ಸಮಯದಲ್ಲಿ ಇರುವುದಿಲ್ಲ ತ್ರಯೋದಶಿ ತಿಥಿ. ತ್ರಯೋದಶಿ ತಿಥಿ ಹುಟ್ಟಿದ ಸಮಯದಲ್ಲಿ ಯಾವ ತಿಥಿ ಇರ್ತದೋ ಆಗಲೇ ಆಚರಣೆ ಮಾಡಿದಾಗ ಮಾತ್ರ ನಮಗೆ ಪೂರ್ಣ ಫಲಗಳು ಸಿಗ್ತದೆ. ಅದಕ್ಕಾಗಿ ನಾಳೆ ದಿವಸ ಸಾಯಂಕಾಲ ಸಮಯದಲ್ಲಿ ವಿಶೇಷವಾಗಿ ಹೊತ್ಸಿಲ ಪೂಜೆಗೆ ಬಹಳಷ್ಟು ಮಹತ್ವದ. ಈಗ ಹೊತ್ಸಿಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಏನೇನು ರಂಗೋಲಿಯನ್ನು ಹಾಕಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ನಾಳೆ ಸಾಯಂಕಾಲ ಹೊತ್ಸಿಲ ಪೂಜೆ ತಪ್ಪದೇ ಮಾಡಿರಿ. ಮಾರನೇ ದಿವಸ ಬೇಕಂದರೆ ನೀವು, ಅಂದರೆ 11ನೇ ತಾರೀಕಿಗೆ ಬೇಕಂದರೆ ಫೋಟೋ ಇಟ್ಟು ಮನೆಯಲ್ಲಿ ಪೂಜೆ ಸಹ ಮಾಡ್ಬೋದು. ಆದರೆ ಹೊತ್ಸಿಲ ಪೂಜೆಗೆ ಬಹಳಷ್ಟು ಮಹತ್ವದ ನರಸಿಂಹ ಜಯಂತಿಗೆ. ಬರೀ ಪೂರ್ಣ ವಿವರವಾಗಿ ಏನೇನು ರಂಗೋಲಿ ಹಾಕಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಹೊತ್ಸಿಲ ಪೂಜೆಯನ್ನು ತಿಳಿಸ್ಕೊಡ್ತೀನಿ. ನಾಳೆ ಸಾಯಂಕಾಲ ಸಮಯ 6:40 7:50 ಹೊತ್ಸಿಲ ಪೂಜೆಯನ್ನು ಮಾಡಿರಿ. ಸಮಯ ಕೂಡ ಈ ಸಮಯದಲ್ಲಿ ಮಾಡಿದಾಗ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಈ ಸಮಯದಲ್ಲಿ ಹೊತ್ಸಿಲನ್ನು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ಅದಕ್ಕೆ ಅಂಥೇಳಿ ಒಂದು ಬಟ್ಲು, ಬೆಳ್ಳಿ ಲೋಟನೋ ಬಟ್ಲಾನೋ ಅಥವಾ ಹಿತ್ತಾಳೆ ಲೋಟನೋ ನಿಮ್ಮ ಮನೇಲಿ ಏನಿರ್ತೋ ಅದನ್ನಲ್ಲಿ ನೀರು ತುಂಬಿಕೊಂಡು ಹೊತ್ಸಲ ಮೇಲೆ ಇಟ್ಕೊಳ್ಬೇಕು. ಸಾಯಂಕಾಲ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು, ನೀವು ಊಟ ಮಾಡಿದರೂ ನಡೀತದ, ಅದಕ್ಕೇನು ಸಂಬಂಧ ಇಲ್ಲ. ಸಾಯಂಕಾಲ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಒಗೆದ ಸೀರೆ ಬಟ್ಟೆಯನ್ನು ಉಟ್ಕೊಂಡು ಈ ರೀತಿ ಹೊತ್ಸಿಲ, ಯಾರ ಮನೆಯಲ್ಲಿ ಉಪವಾಸದ ಉಪವಾಸ ಸಹ ಮಾಡ್ಬೋದು. ಹೊತ್ಸಲನ್ನು ನೀರು ಹಾಕಿ ಸ್ವಚ್ಛ ತೊಳಿಬೇಕು, ತೊಳೆದು ಒರೆಸ್ಬೇಕು. ಒರೆಸಿದ ಮೇಲೆ ಮಧ್ಯದಲ್ಲಿ ಲಕ್ಷ್ಮೀ ಸಹಿತ ನರಸಿಂಹದೇವರು ಕುಳಿತಿರುವ ಹಾಗೆ ಈ ರೀತಿ ಹೊತ್ಸಿಲಲ್ಲಿ ಸಣ್ಣ ಪ್ರಮಾಣದಲ್ಲಿ ಒಂದು ನರಸಿಂಹದೇವರ ಒಂದು ಸ್ಮರಣೆ ಮಾಡ್ತಾ ಒಂದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ನಿಮಗೆ ಬರಲಿಲ್ಲ ಅಂದರೆ, ನರಸಿಂಹದೇವರ ರಂಗೋಲಿ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ನರಸಿಂಹದೇವರ ಸ್ಮರಣೆಯನ್ನು ಮಾಡಿ ಒಂದು ಶ್ರೀಕಾರವನ್ನು ಹಾಕಿ ಪದ್ಮವನ್ನು ಹಾಕಿದರೂ ಸಾಕು. ಈಗ ನಾನು ಲಕ್ಷ್ಮೀ ಸಹಿತ ನರಸಿಂಹದೇವರು ಹೊತ್ಸಲ ಮೇಲೆ ಕುಳಿತಿರೋ ಹಾಗೆ ರಂಗವಲ್ಲಿಯನ್ನು ಹಾಕೀನಿ. ಅದೇ ರೀತಿಯಾಗಿ ನಿಮಗೆ ಬಂದರೆ ಹಾಕ್ಬೋದು. ಅದನ್ನು ತೋರಿಸ್ಲಿಕ್ಕೆ ನನಗೆ ಸಮಯ ಇರಲಿಲ್ಲ. ಅದಕ್ಕಾಗಿ ಈ ರೀತಿಯಾಗಿ ಲಕ್ಷ್ಮೀ ಸಹಿತ ನರಸಿಂಹದೇವರ ಸ್ಮರಣೆ ಮಾಡ್ತಾ ರಂಗೋಲಿಯನ್ನು ಹಾಕಿ ಎಲ್ಲ ಕಡೆಗೆ ನಿತ್ಯ ಹೆಂಗೆ ಹಾಕ್ತಿರೋ 24 ಎಳೆಗಳು ಒಂದು ಕಡೆ, 12 ಈ ಬಲಭಾಗದಲ್ಲಿ 12, ಎಡಭಾಗದಲ್ಲಿ 12 ಎಳೆಗಳು ಬರಬೇಕು. ಅಂದರೆ 24 ಭಗವಂತನ ಅವತಾರ ಅಂತ ಹೇಳ್ತೇವೆ.
ಈಗ ಶಂಖ, ಚಕ್ರ, ಗದ, ಪದ್ಮ ಎಲ್ಲವನ್ನ ಹಾಕಿ ಒಂದು ಕಡೆ ಆಕಳು, ಆಕಳಕರು ಅಂದರೆ ಕಾಮಧೇನು ನಿಂತಿರೋ ಹಾಗಿರಬೇಕು. ಸೂರ್ಯ ಚಂದ್ರರು ಎಡಬಲದಲ್ಲಿ ಇರಬೇಕು. ಈ ರೀತಿ ಜಯ ವಿಜಯರು ಶಂಖ, ಚಕ್ರ, ಗದವನ್ನು ಹಿಡ್ದಿರೋ ಹಾಗೆ ಈ ರೀತಿಯಾಗಿ ಯಥಾಶಕ್ತಿ ನಿಮ್ಗೆ ಯಾವ ರೀತಿ ಬರ್ತದೋ ಆ ರೀತಿ ಸಾಯಂಕಾಲ ಸಮಯದಲ್ಲಿ ಎಲ್ಲ ರಂಗವಲ್ಲಿಯನ್ನು ಹಾಕಿ ಅರಿಶಿನ ಕುಂಕುಮ ಇರಿಸ್ಕೊಳ್ಬೇಕು. ಅರಿಶಿನ ಕುಂಕುಮ ಇರಿಸಿದ ಮೇಲೆ ಏಕೆ ಅಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ನರಸಿಂಹದೇವ್ರನ್ನ ಸ್ಮರಣೆಯನ್ನು ಮಾಡ್ತಾ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಮುಂದೆ ಒಂದು ತಟ್ಟೆ ಇಟ್ಕೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ ಅರ್ಘ್ಯಂ ಸಮರ್ಪಯಾಮಿ, ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ನಂತರ 20 + 2 ಗೆಜ್ಜೆ ವಸ್ತ್ರವನ್ನು ಇರಿಸ್ಕೋಬೇಕು. ಅರಿಶಿನ ಕುಂಕುಮ ಅಕ್ಷತೆ ಹೂಗಳನ್ನು ಇರಿಸ್ಬೇಕು. ನರಸಿಂಹದೇವರಿಗೆ ಸುವಾಸಿತವಾಗಿರುವಂಥ ಮಲ್ಲಿಗೆ ಹೂವನ್ನು ಇರಿಸಬೇಕು. ಈ ರೀತಿಯಾಗಿ ಗೆಜ್ಜೆ ವಸ್ತ್ರ ಎಲ್ಲ ಇರಿಸಿ ನಂತರ ಎರಡೂ ಬಲಭಾಗದಲ್ಲಿ ಅಂದರೆ ಹೊತ್ಸಿಲ್ಲ ಎಡ ಮತ್ತು ಬಲಭಾಗದಲ್ಲಿ ದೀಪಗಳನ್ನು ಹಚ್ಚಿಟ್ಕೊಳ್ಬೇಕು. ಹಚ್ಚಿಟ್ಕೊಂಡು ಸಾಯಂಕಾಲ ಸಮಯದಲ್ಲಿ ನಾಳೆ ಈ ರೀತಿ ಪೂಜೆಯನ್ನು ಮಾಡಿ ನರಸಿಂಹದೇವ್ರಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿ ಒಂದು ವಿಶೇಷವಾದ ಸ್ತೋತ್ರ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಹೇಳ್ರಿ ಅಂದರೆ ಈ ನಿಮ್ಮ ಮನೆ ಬಾಗಿಲಕ್ಕೆ ಏನೇ ಸಂಕಟಗಳು ಬರಬೇಕಂದ್ರೂ ಈ ಮನೆ ಹೊತ್ಸಿಲ ದಾಟಿನೇ ಬರಬೇಕು ಅವು. ಯಾವತ್ತೂ ನರಸಿಂಹದೇವರು ಸಂಕಟಗಳಾಗಿರ್ಬೋದು, ಮಾಟ ಮಂತ್ರ ದುಷ್ಟ ಶಕ್ತಿಗಳಾಗಿರ್ಬೋದು, ಈ ಹೊತ್ಸಲ ದಾಟಲಿಕ್ಕೆ ಯಾವತ್ತೂ ಸಾಧ್ಯನೇ ಇಲ್ಲ. ಯಾಕಂದರೆ ಈ ಹೊತ್ಸಲಕ್ಕೆ ಅಭಿಮಾನಿ ದೇವತೆ ಅಂತ ಹೇಳ್ತೇವೆ ನರಸಿಂಹದೇವರಿಗೆ. ಈ ರೀತಿ ಪೂಜೆ ಮಾಡೋದ್ರಿಂದ ಸದಾ ಲಕ್ಷ್ಮೀ ಸಹಿತ ನರಸಿಂಹದೇವರು ಅಲ್ಲಿ ವಾಸವಾಗಿರ್ತಾರೆ. ಇನ್ನು ಪೂರ್ಣ ವಿವರವಾಗಿ ಕತೆ, ವಿಶೇಷ ಸ್ತೋತ್ರ ಇನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.